SIDLAGHATTA samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಸರ್, ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಕೆ ಜಿ ಪುರದ ರಸ್ತೆ ಈ ಕಾಮಗಾರಿ ನಡೀತಾ ಇದೆ ಸರ್. ಅದು ಯಾವ ಅನುದಾನದಲ್ಲಿ ನಡೀತಾ ಇದೆ, ಎಷ್ಟು ವೆಚ್ಚದಲ್ಲಿ ನಡೀತಾ ಇದೆ ಸರ್ ಅದು?
ಹೇಮರ್ನಹಳ್ಳಿಯಿಂದ ಹಿಡಿದು ಆಡಿ ತನಕ ಭಾಳಷ್ಟು ಹದಗೆಟ್ಟಾಗಿ ಇರ್ತಕ್ಕಂಥ ರಸ್ತೆಯನ್ನು ಇವತ್ತು ಸರ್ಕಾರ ಗಮನಕ್ಕೆ ತಗೊಂಬಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇವತ್ತು ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಇಲಾಖೆಯಲ್ಲಿ ಎಮ್ ಡಿ ಆರ್ ರಸ್ತೆಯನ್ನು ಇವತ್ತು ಸುಮಾರು ಐದು ಕೋಟಿ ವೆಚ್ಚದಲ್ಲಿ ಇವತ್ತು ಕಾಮಗಾರಿ ಪ್ರಾರಂಭ ಆಗಿದೆ. ಏನಿವತ್ತು ಆ ಭಾಗದಲ್ಲಿ ಇನ್ನೂ ಭಾಳಷ್ಟು ರಸ್ತೆಗಳು ಹದಗೆಟ್ಟಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ರಸ್ತೆಗಳನ್ನ ಗಮನಕ್ಕೆ ತಗೊಂಡು ಹಂತ ಹಂತವಾಗಿ ಎಲ್ಲ ರಸ್ತೆಗಳನ್ನ ಇವತ್ತು ಡಾಂಬರೀಕರಣ ಮಾಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀರಿ. ಈಗಾಗಲೇ ಕ್ಷೇತ್ರದಲ್ಲಿ ಸುಮಾರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲು, ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲು, ಈ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲು ಒಟ್ಟಾರೆ ಇಡೀ ಕ್ಷೇತ್ರದಲ್ಲಿ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಸುಮಾರು ನಲವತ್ತ್ಮೂರು ಕೋಟಿ ವೆಚ್ಚದಲ್ಲಿ ಇವತ್ತು ಕಾಮಗಾರಿಗಳು ನಡೀತಾ ಇದ್ದಾವೆ. ಈ ಒಂದು ಕಾಮಗಾರಿಗಳು ಈ ವರ್ಷ ಕಡೆ ಒಳಗಡೆ ಸಂಪೂರ್ಣವಾಗಿ ಎಲ್ಲ ಮುಗಿತಕ್ಕಂಥ ಕೆಲಸ ಆಗುತ್ತೆ.
ಸರ್, ಅದೇ ಭಾಗ.